ಮಂಡಳಿ ವಿಚಾರ ಅದು ರಾಜ್ಯದ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ.
ಡಿಲೇ ಆಗ್ತಾ ಇದೆ, ಒತ್ತಡ ಇದೆ.
ಸಹಜವಾಗಿ ಅಧಿಕಾರವನ್ನು ಕೊಡೋ ಹೊತ್ನಾಗ ಎಲ್ಲರಿಗೂ ಸಮನಾಗಿ ಹಂಚಿಕೊಡ್ಬೇಕಾಗತ್ತೆ, ಎಲ್ಲ ಜಿಲ್ಲಾವಾರನೂ ನೋಡಬೇಕಾಗತ್ತೆ, ಪ್ರತಿಯೊಂದು ತಾಲೂಕುವಾರು ಜಿಲ್ಲಾವಾರು ನೋಡಬೇಕಾಗತ್ತೆ. ನಮ್ಮಲ್ಲಿ ಜಾಸ್ತಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಕಾಂಗ್ರೆಸ್ದಾಗ ಇರೋದ್ರಿಂದ ಸ್ವಲ್ಪ ತಡ ಆಗುತ್ತೆ, ಕೊಡ್ತಾರೆ.
ಸರ್, ರಾಜ್ಯ ಮಟ್ಟದ ಯಕ್ಷಗಾನ ಸಮ್ಮೇಳನ ಏನಾದರೂ ಈ ವರ್ಷ ಮಾಡ್ತೀರಾ ಸರ್? ಕಳೆದ ಬಾರಿ ಆಗಿತ್ತು.
ಸರ್, ಅದೇ ಈಗೆಲ್ಲ ನಿನ್ನೆಯಿಂದ ನೋಡ್ತಾ ಇದ್ದೀರಿ ರಾಮ ಮಂದಿರ ಈ ಗಲಾಟೆ, ಅದರಿಂದ ಅಂತರ ಕಾಯ್ದುಕೊಂಡಿದ್ದರಿಂದ ಪಕ್ಷಕ್ಕೆ ಅನುಕೂಲವ ನಷ್ಟವ ಹೇಗೆ ಅಂತ?
ಸರ್, ನಾವೆಲ್ಲಿ ಅಂತರೆಯಲ್ಲಿ ಕಾಯ್ಕೊಂಡಿಲ್ಲ. ನಾವು ರಾಮನ ಭಕ್ತರೇ, ನಾವು ಆಂಜನೇಯನ ಭಕ್ತರೇ. ಆದರೆ ಇವರು ಅದನ್ನು ರಾಜಕೀಕರಣ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಾವೆಲ್ಲರೂ ಭಕ್ತರು, ಇಲ್ಲೆಲ್ಲರೂ ಇದ್ದರೆ ನಾವೆಲ್ಲ ರಾಮನ ಭಕ್ತರೇ ಇದ್ದೀವಿ, ಆಂಜನೇಯನ ಭಕ್ತರೇ ಇದ್ದೀವಿ. ಆದರೆ BJPಯವರು ಧರ್ಮ ಇದ್ದರೆ ಮಾತ್ರ ಅವರಿಗೆ ರಾಜಕಾರಣ ನಡೀತೈತಿ. ಅವರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ಬಡವರ ಬಗ್ಗೆ ಚಿಂತನೆಗಳು ಬೇಕಾಗಿಲ್ಲ. ಧರ್ಮ ಒಂದಿದ್ದರೆ ಸಾಕು ಅವ್ರಿಗೆ. ನಾನು ಇವತ್ತಿಗೂ ಕೇಳ್ತೀನಿ BJP ಮಿತ್ರರಿಗೆ, 10 ವರ್ಷ ಈ ಸರ್ಕಾರ ಕೇಂದ್ರದೊಳಗಿದೆ, ಎಷ್ಟು ಮಂದಿ ರೈತರಿಗೆ ನೀರಾವರಿ ಯೋಜನೆ ಮಾಡಿಕೊಟ್ಟಿದ್ದೀರಿ ಒಂದೇ ಹೇಳಿ?
ಉದ್ಯೋಗ.
ಎಷ್ಟು ಮಂದಿ ನಿಮಗೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರಿ ವರ್ಷ, ಎಷ್ಟು ಯುವಕರಿಗೆ ಉದ್ಯೋಗ ಕೊಟ್ಟಿದ್ದೀರಿ ಹೇಳಿ? ಎಷ್ಟು ಮಂದಿ ಬಡವರಿಗೆ ಮನೆಗಳನ್ನು ಕೊಟ್ಟಿದ್ದೀರಿ ಹೇಳಿ? ಯಾವ ರಾಜ್ಯದೊಳಗೆ ಎಷ್ಟು ಮನೆ ಕಟ್ಟಿದ್ದೀರಿ? ಕರ್ನಾಟಕ ರಾಜ್ಯದಾಗ ಎಷ್ಟು ಮನೆ ಕೊಟ್ಟು, ಹಿಂದಿನ ಗೌರ್ಮೆಂಟ್ ಅವ್ರದ್ದೇ ಇತ್ತಲ್ಲ, ಎಷ್ಟು ಮನೆ ಬಂದಿದೆ ಗ್ರಾಮ ಪಂಚಾಯತಿಗೆ ಅಂತೇಳಿ ಅಂಥವೆಲ್ಲ ಹೇಳಂಗಿಲ್ಲ. ರಾಮನ ಬಗ್ಗೆ ನಾವು ರಾಮನ ಭಕ್ತರೆ. ನಾವು ನಮಸ್ಕಾರ ಬೆಳಗ್ಗೆ ಎದ್ದುಗಳನ್ನೇ ಪ್ರತಿ ನಮ್ಮ ಮನೆಗೆ, ಎಲ್ಲರ ಮನೆಯಲ್ಲಿ ದೇವ್ರ ಮನೆ ಇದೆ, ಅಲ್ಲಿ ನಮಸ್ಕಾರ ಮಾಡ್ತೀವಿ, ಭಗವಂತ ನಮ್ಗೆ ಒಳ್ಳೇದು ಮಾಡು ಅಂತ ಕೇಳ್ಕೊಂಡು ಹೊರಗೆ ಬರ್ತೀವಿ. ಆದರೆ ಇವ್ರ ವಿಚಾರ ಪೂರ ಬೀದಿಗೆ ನಿಂತು ರಾಮನ ಕಟ್ಟಿಕೊಂಡು ರಾಜಕಾರಣ ಮಾಡೋಂಥ ಕೆಲಸ ನಾವು ಮಾಡೋಂಗಿಲ್ಲ.
ನೀವೆಲ್ಲ
ಹೋಗ್ಬಾರ್ದು. ನಾನು ಕಿಷ್ಕಿಂದೆ ಜಿಲ್ಲೆಯೊಳಗಿರೋಂಥವನು, ನಾನು ಆಂಜನೇಯನ ಭಕ್ತ, ನಾನು ಪ್ರತಿ ವರ್ಷ ಆಂಜನೇಯನ ಮಾಲೆ ಹಾಕ್ತೀನಿ. ಆದರೆ ಮಾಲೆ ಭಕ್ತಿಗೆ ಹಾಕ್ತೀನಿ, ಲೋಕ ಕಲ್ಯಾಣಕ್ಕಾಗಿ ಹಾಕ್ತೀನಿ. ಆದರೆ ಇವ್ರ ವಿಚಾರ ಚುನಾವಣೆಗೆ ಬಂಧುಗಳನ್ನೇ ನೆನಪಾಗೋದು ರಾಮ. ಈಗ ಚುನಾವಣೆ ಬಂತು, ಈಗ ನೆನಪಾಗೋದು ಎರಡೇ ಎರಡು ಅಥವಾ ಮೂರು. ಒಂದು ಧರ್ಮ, ಇಲ್ಲ ಯಾವುದಾದ್ರೂ ಮಸೀದಿ. ಇವು ಎರಡೂ ಇಲ್ಲ ಅಂದರೆ ಪಾಕಿಸ್ತಾನ ಬಿಟ್ಟರೆ ಬದಲಿ ಏನೂ ಇಲ್ಲ. ಮತ್ತೊಬ್ಬರ ಹೆಗಲ ಮೇಲೆ ಬಂದೂಕನ್ನಿಟ್ಟೆ ಇವತ್ತು 2 ಅವಧಿಯನ್ನು ಈ ರಾಜ್ಯದ ಈ ದೇಶ ಆಳಿದ್ದಾರೆ. ಕರ್ನಾಟಕ ರಾಜ್ಯದಾಗ ಆದಂಥ ಪರಿಸ್ಥಿತಿ ದೇಶದೊಳಗೂ ಬರ್ತೈತೆ, ಆದಷ್ಟು ಬೇಗ ಬರ್ತೈತೆ.
ನಿಗಮ ಮಂಡಳಿ
ನನಗೆ ಮಾಹಿತಿ ಇಲ್ಲ, ನಾನು ನಮ್ಮ ಅಧಿಕಾರಿಗಳ ಈಗ ಮೀಟಿಂಗ್ ಮಾಡ್ತಾಯಿದ್ದೀನಿ, ನಾನು ಕರೆದು ಕೊಡ್ತೀನಿ.
ಅಂದರೆ ಎಷ್ಟು ಕಾರ್ಯಕ್ರಮ ಆಗ್ತದೆ ಅಷ್ಟು ಕೊಡಬೇಕಲ್ಲ ಸರ್, ಹಾಗೆ ಅಂತ.
ಎಷ್ಟು ಸರ್, ಎಷ್ಟೇ ಕಾರ್ಯಕ್ರಮ ಆಗಲಿ, ಯಾವ್ಯಾವ ಜಿಲ್ಲೆದೊಳಗೆ ಏನು ಪ್ರಪೋಸಲ್ ಬಂದಿರುತ್ತೆ ಅದನ್ನು ಕೊಡ್ತೀನಿ.
ನಿಮ್ಮ ಇಲಾಖೆ ಬರೋ ಅನುದಾನ ಆ್ಯಕ್ಚುಲಿ ಕನ್ನಡ ಸಂಸ್ಥೆಯಲ್ಲಿ ತುಂಬ ಕಡಿಮೆ ಅನುದಾನ ಅಂತ.
ಕೊಟ್ಟು ಸರ್, ಪ್ರತಿ ಸತಿ ಕೊಟ್ಟಿದ್ದಾರೆ ನಮಗೆ ಯಾವಾಗಲೂ ಇದೆ.
ಈಗ ಅಂತಲ್ಲ, ಯಾವಾಗಲೂ.
ಈ ಸತಿ ನಾನು ಹೆಚ್ಚಿಗೆ ಕೇಳಿದ್ದೀನಿ. ಈ ಕರ್ನಾಟಕ 50 ವರ್ಷ ಆಯಿತು, ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀನಿ, 45ರಿಂದ 50 ಕೋಟಿ ಬೇಕಂತ ಕೊಡ್ತಾ ಇದ್ದಾರೆ. ಹಂತ ಹಂತವಾಗಿ ಏನೇನು ನನಗೆ ಬೇಕೋ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಅನುದಾನದ ಕೊರತೆ ಇಲ್ಲ. BJPರಿಗೆ ಮಾತ್ರ ಕೊರತೆಯ ಅವ್ರಿಗೆ ಕಾಣ್ತಾ ಇದೆ, ನಮಗೇನಿಲ್ಲ.
ಅವ್ರಿಗೆ ಕೊಡ್ತಾ ಇಲ್ವಾ ಅಂತ.
ಇಲ್ಲ, ಅವ್ರಿಗೆ ಕಾಣ್ತಾ ಇದೆ. ಈ ಗ್ಯಾರಂಟಿ ಗ್ಯಾರಂಟಿ ಅಂತ ವಿರೋಧ ಮಾಡೋರು ಈಗ ಮೋದಿ ಗ್ಯಾರಂಟಿ ಅಂತ ನಮ್ಮ ಗ್ಯಾರಂಟಿನ ಇಟ್ಕೊತಾ ಇದ್ದಾರೆ, ಕಾಪಿ ಮಾಡ್ತಾ ಇದ್ದಾರೆ.
ಕಾಪಿ.
Thank you.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.